Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಒಂದೊಳ್ಳೆ ಬಾತ್ ರೆಸಿಪಿ ಮಾಡೋಣ ಕಣ್ರಿ. ಅದು ಸಹ ಗ್ರೀನ್ ಪೀಸ್ ಮೆಂತೆ ಬಾತ್ ಮಾಡೋಣ. ತುಂಬ ಟೇಸ್ಟಿಯಾಗಿ ತುಂಬ ಯಮ್ಮಿಯಾಗಿರುತ್ತೆ ಕಣ್ರಿ. ಇದನ್ನು ಬ್ರೇಕ್ಫಾಸ್ಟಿಗೆ ಮತ್ತು ಡಿನ್ನರ್ಗೆ ಮಾಡ್ಕೋಬೋದು. ನಾನಿಲ್ಲಿ ಡಿನ್ನರ್ಗೆ ಮಾಡ್ತಾಯಿದ್ದೀನಿ. ಇವಾಗ ಮೇನ್ ಇಂಗ್ರೀಡಿಯೆಂಟ್ಸು ಮೆಂತೆ. ನಾನೊಂದು ಎರಡು ಮುಸ್ ಬಿಗ್ಯಾಗಿ ಒಂದು ಮುಷ್ಟಿ ತೊಗೊಂಡಿದ್ದೀನಿ. ಹಾಗೆ ಹಸಿ ಬಟಾಣಿ, ಹಸಾಣಿ ಹಸಿ ಬಟಾಣಿ ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೇನು ಪರವಾಗಿಲ್ಲ, ಸ್ಕಿಪ್ ಮಾಡ್ಕೋಬೋದು. ಇದೊಂದು ಜಸ್ಟ್ ಆಪ್ಷನ್ ಅಷ್ಟೇ. ಹಾಗೆ ನಾನು ಒಂದು ನಾಲ್ಕು ಗೋಡಂಬಿನೂ ಸಹ ತೊಗೊಂಡಿದ್ದೀನಿ, ಯಾಕೆಂದರೆ ಒಗ್ಗರಣೆಗೆ ಹಾಕಿದಾಗ ಒಂದು ಸ್ವಲ್ಪ ರಿಚ್ ಆಗಿರಲಿ ಅಂತ. ಹಾಗೆ ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ ಒಂದು ದೊಡ್ಡ ಸೈಜಿಂದು, ಹಾಗೆ ಒಂದು ಮೂರು ಟೊಮೊಟೊ ಮೀಡಿಯಮ್ ಸೈಜು, ಪುದೀನ, ಕೊತ್ತಂಬರಿ ಸೊಪ್ಪು, ಇವೆರಡು ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಹಾಕಬೇಕಾಗ್ತದೆ. ಇನ್ನು ಸ್ವಲ್ಪ ರುಬ್ಲಿಕ್ಕೂ ಸಹ ಹಾಕ್ಬೋದು. ಹಾಗೆ ಇಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಮೆಣಸು, ಸ್ವಲ್ಪ ಗ್ರೇವಿ ಹೆವಿಯಾಗಿ ಸ್ವಲ್ಪ ಇರಲಿ ಅಂತ ಗೋಡಂಬಿ, ತೆಂಗಿನ ತುರಿ, ಹಾಗೆ ಸ್ವಲ್ಪ ಈರುಳ್ಳಿ. ಯಾಕೆಂದರೆ ಇದು ಈರುಳ್ಳಿ ಏನಕ್ಕೆ ಅಂತಂದರೆ ಸ್ವಲ್ಪ ಗ್ರೇವಿನ ಹೆಚ್ಚು ಹೆಚ್ಚಿಸ್ತದೆ, ಹಾಗೆ ಟೇಸ್ಟು ಸಹ ಚೆನ್ನಾಗಿರ್ತದೆ. ಹಾಗೆ ಸ್ವಲ್ಪ ಶುಂಠಿ. ಇದಿಷ್ಟು ರುಬ್ಬೋ ಅಂಥ ಮಸಾಲೆ. ಫಸ್ಟು ಏನು ಮಾಡೋಣ ಅಂದರೆ ಈ ಮಸಾಲೆನ ಸ್ವಲ್ಪ ತರಿತರಿಯಾಗಿ, ನೀರು ಕಮ್ಮಿ ಇರಲಿ, ತರಿತರಿಯಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಇವಾಗ ಒಂದು ಮಿಕ್ಸಿ ಜಾರಿಗೆ ನೋಡಿ ಎಲ್ಲ ಪದಾರ್ಥನೂ ಸಹ ಹಾಕ್ತಾಯಿದ್ದೇನೆ. ಹಾಗೆ ಇದಕ್ಕೇ ರುಬ್ಲಿಕ್ಕೆ ಸ್ವಲ್ಪ ಗ್ರೀನಿಶ್ ಆಗಿ ಕಾಣ್ತದೆ ಅಂತ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡನ್ನೂ ಸಹ ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡುವ. ನೋಡಿ ಸ್ನೇಹಿತರೆ, ಹೀಗೆ ತರಿ ತರಿಯಾಗಿ ಪೇಸ್ಟ್ ಆಗಿದ್ದಾಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ನಿಮಗೆ ಕಣ್ಣಳತೆಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ನಡೀತದೆ. ಈಗ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಈಗ ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ ಸ್ನೇಹಿತರೆ. ಈಗ ಹೆಚ್ಚಿರೋಂಥ ಈರುಳ್ಳಿ ಏನಿತ್ತು ಈ ಈರುಳ್ಳಿನ ಹಾಕ್ಕೊಳ್ಳೋಣ. ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಸ್ವಲ್ಪ ಹಾಗೆ ಮಿಕ್ಸ್ ಕೊಟ್ಟೆ ಒಂದೆರಡು ನಿಮಿಷ ಫ್ರೈ ಮಾಡುವ. ಅದರಲ್ಲೇ ಈ ಪ್ಯಾಂಡ ಲೀಫ್ಸ್ ಏನು ಸ್ನೇಹಿತರೆ, ನಾನು ಮನೆಯಲ್ಲೇ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಪ್ಯಾಂಡ ಲೀಫ್ ಹಾಕಿ ಒಂದೆರಡು ಸೆಕೆಂಡ್ ಹೀಗೆ ಟಾಸ್ ಮಾಡಿದ ತಕ್ಷಣ ಹಸಿ ಬಟಾಣಿನೂ ಗೋಡಂಬಿ ಏನಿತ್ತು ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದು ಫ್ರೈ ಆಗ್ತಿದ್ದಂಗೆ ಮೆಂತ್ಯ ಸೊಪ್ಪು ಸ್ನೇಹಿತರೆ, ಮೆಂತ್ಯ ಸೊಪ್ಪನ್ನ ನಾನಿಲ್ಲಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಇರೋ ಥರನೇ ಹೆಚ್ಕೊಂಡಿದ್ದೇನೆ. ಪ್ಯಾಂಡ ಲೀಫ್ ಹಾಕಿದ ತಕ್ಷಣ ಅದರ ಕೆಲಸ ಏನಿದೆ ಅದು ಸ್ಟಾರ್ಟ್ ಮಾಡಿದ್ದೆ ಸ್ನೇಹಿತರೆ. ಪರಿಮಳ ಅಂದರೆ ಏನಂತ ಹೇಳ್ತೀರಾ, ಮನೆಯೆಲ್ಲ ಇದ್ರದ್ದೇ ಘಮ. ಈಗ ಮೆಂತ್ಯ ಸೊಪ್ಪು ಈ ಎಣ್ಣೆಲೇನೆ ಚೆನ್ನಾಗಿ ಫ್ರೈ ಆಗಲಿ.
ಮೆಂತ್ಯ ಸೊಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಇದೊಂದು ಮಾತ್ರ ಗ್ಯಾಪ್ನದಲ್ಲಿ ಇಟ್ಕೊಳ್ಳಿ. ಮೆಂತ್ಯ ಸೊಪ್ಪು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ರುಬ್ಬಿರೋಂಥ ಮಸಾಲೆ ನಾನು ತರಿ ತರಿಯಾಗಿ ಯಾಕೆ ರುಬ್ಬಬೇಕು ಅಂತ ಹೇಳಿದ್ದೀನಿ ಅಂದರೆ, ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗುತ್ತೆ, ಮತ್ತು ಕುಕ್ಕರ್ಗೆ ಮಸಾಲೆ ಅಂಟೋದಿಲ್ಲ, ಸೀಯೋದು ಅಂತಾರಲ್ಲ ಆ ಥರ ಆಗೋದಿಲ್ಲ. ಅದಕ್ಕಾಗಿ ಈಗ ಈ ಮಸಾಲೆನ ಚೆನ್ನಾಗಿ ಫ್ರೈ ಮಾಡೋಣ, ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಅರಿಶಿನ ಪುಡಿನ ಯೂಸ್ ಮಾಡ್ತಲ್ಲ, ಯಾಕೆಂದರೆ ಸ್ವಲ್ಪ ಗ್ರೀನಿಶ್ ಆಗಿ ಇರಲಿ. ಮೆಂತ್ಯ ಪಲಾವು ಅಂದರೆ ಗ್ರೀನಿಶ್ ಆಗಿದ್ರೇ ಚಂದ. ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ಸೈಡಲ್ಲಿ ತೇಲ್ ಬರ್ತಾ ಇದೆ ಕಂಡ್ರೆ ನೀವು ನೋಡ್ಬೋದು, ಚೂರು ಸಹ ಕುಕ್ಕರ್ಗೆ ಮಸಾಲೆ ಹಿಡ್ದಿಲ್ಲ. ಅದೇ ರೀಸನ್ಗೆ ತರಿ ತರಿಯಾಗಿರಲಿ ಅಂತ ಹೇಳಿರೋದು. ಈಗ ನಾವು ಹೆಚ್ಕೊಂಡಿದ್ವಲ್ಲ ಟೊಮೊಟೊ, ಕೊತ್ತಂಬರಿ, ಪುದೀನ ಏನಿತ್ತು ಅದು ಎಲ್ಲ ಎಕ್ಸ್ಟ್ರಾನು ಸಹ ಹಾಕೊಳ್ಳೋಣ. ಇವಾಗ ಈ ಮಸಾಲೆಯಲ್ಲೇ ಟೊಮೊಟೊ ಚೆನ್ನಾಗಿ ಬೇಯಬೇಕಿದು. ನೀರು, ಟೊಮೊಟೊದು ನೀರಿರುತ್ತಲ್ಲ ಸ್ನೇಹಿತರೆ, ಅದು ಬಿಟ್ಕೊಂಡು ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಸಹ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದು ಐದು ನಿಮಿಷ ಫ್ರೈ ಮಾಡುವ. ನೋಡಿ ಸ್ನೇಹಿತರೆ, ಟೊಮೊಟೊ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಈಗ ಏನು ಮಾಡೋಣ ಅಂದರೆ, ನೀವು ಎಷ್ಟು ಲೋಟ ಅಕ್ಕಿ ತೊಗೊತೀರೋ ಅಷ್ಟು ಲೋಟನೇ ನೀರು ಹಾಕ್ಕೊಳ್ಳೋಣ. ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಇಲ್ಲ. ಹಾಗಾಗಿ ಕೆಲವೊಂದು ಅಕ್ಕಿ ಎಲ್ಲ ಕಮ್ಮಿ ನೀರು ಹಿಡಿತದೆ, ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿ ಹಾಕೋದ್ರಿಂದ ಮೂರು ಲೋಟ ನೀರು ಹಾಕಿದ್ದೀನಿ. ಈಗ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಬೇಕಾಗಿದೆ ಸ್ನೇಹಿತರೆ, ಹಾಗಾಗಿ ಉಪ್ಪು ಹಾಕಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರು ಮಸಾಲೆ ರುಬ್ತಿರಲ್ಲ ಸ್ನೇಹಿತರೆ, ಮಸಾಲೆಗೆ ಮೆಣಸಿನ್ಕಾಯಿನ ಹಾಕೋಬೇಡಿ. ಎಲ್ಲ ರುಬ್ಬಾದ್ಮೇಲೆ ಮಸಾಲೆನ ಫ್ರೈ ಮಾಡ್ತಿರಲ್ಲ, ಆವಾಗ ಖಾರದ ಪುಡಿ ಹಾಕ್ಕೊಂಡು ನೀವು ಯೂಸ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದವರು, ಹಸಿಮೆಣ್ಸಿನ್ಕಾಯಿ ಇಷ್ಟ ಇದ್ದವರು ಈ ಥರ ಹಾಕ್ಕೊಂಡು ಯೂಸ್ ಮಾಡಿ. ಒಂದೆರಡು ಕುದಿ ಕುದಿಲಿ, ಆಮೇಲಿಂದ ಅಕ್ಕಿ ತೊಳೆದು ಹಾಕುವ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ಈಗ ತೊಳೆದಿಟ್ಟಿರೋಂಥ ಅಕ್ಕಿ ಏನಿದೆ ಹಾಕ್ಕೊಳ್ಳೋಣ. ನಾನು ಐದು ನಿಮಿಷ ಹತ್ತು ನಿಮಿಷ ಎಲ್ಲ ನೆನೆಸ್ತಾರಲ್ಲ, ನನ್ನ ಹತ್ರ ಏನೂ ನೆನೆಸಿಲ್ಲ, ಡೈರೆಕ್ಟಾಗಿ ತೊಳೆದು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಾಗಾಗಿ ಈಗ ಒಂದು ಬೇಕಿದ್ದರೆ ನೀವು ಒಂದು ಐದು ನಿಮಿಷನೂ ಸಹ ನೆನೆಸಿನೂ ಸಹ ಹಾಕ್ಬೋದು. ಆವಾಗ ನೀರು ಅಕ್ಕಿಗೆ ಕಮ್ಮಿ ಹಿಡಿಸ್ತದೆ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಲಿಡ್ ಮುಚ್ಚಿ ಎರಡು ವಿಷಲ್ನ ಕೂಗಿಸ್ಕೊಳ್ಳೋಣ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಕುಕ್ಕರ್ ಅಡೆ ಎರಡು ವಿಜಿಲ್ ಹೊಡೆದಿದೆ ಕಣ್ರಿ. ಪ್ರೆಷರು ಸಹ ಹೋಗಿದೆ. ನೋಡುವ ಹೇಗೆ ಬಂದಿದೆ ಅಂತ. ವಾವ್, ಸಖತ್ತಾಗಿ ಬಂದಿದೆ ಅಲ್ವಾ? ಇವಾಗ ಇದಕ್ಕೊಂದು ನೋಡಿ, ಜಾಸ್ತಿ ಮಸಾಲೆನೂ ಇಲ್ಲ, ತುಂಬ ಲೈಟಾಗೂ ಸಹ ಇದೆ. ಇದಕ್ಕೆ ಒಂದು ಒಳ್ಳೆ ಏನು ಹೇಳ್ತಾರೆ, ಮೊಸರು ಬಜ್ಜಿ, ಪುದೀನ ಚಟ್ನಿ, ಕಾಯಿ ಚಟ್ನಿ ಅದು ಮಾಡಿಕೊಂಡ್ರೆ ಮಾತ್ರ ತುಂಬ ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಹುಡಿ ಹುಡಿಯಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲು ಅಷ್ಟೇ ಸೂಪರಾಗಿ ಬಂದಿರೋಂಥ ಮೆಂತೆ ಗ್ರೀನ್ ಪೀಸ್ ಬಾತ್ ರೆಡಿಯಾಗಿದೆ. ಹಾಗೆ ಈ ರೆಸಿಪಿ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಹಾಲನ್ನು ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಓಕೆ ಮಾಡ್ಕೊಳ್ಳಿ. ನನ್ನ ವೀಡಿಯೋನ ನೀವೇ ಫಸ್ಟ್ ನೋಡ್ಬೋದು, ಫಸ್ಟ್ ನೋಟಿಫಿಕೇಷನು ಸಹ ನಿಮಗೆ ಬರ್ತದೆ. Thank you.